ಎಲ್ಲೆಲ್ಲಿ ಶಕ್ತಿ ದೇವಸ್ಥಾನಗಳಿದೆ ಅಲ್ಲೆಲ್ಲ ಹೋಗಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾನೆ ಈಗ ಚಾಮುಂಡಿ ಬೆಟ್ಟ ಆ ಥರದಂತೆ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ ಮೈಸೂರಿನಲ್ಲಿ ಗುಡಿಲಿ ತ್ರಿಪುರಸುಂದರಿ ದೇವಿ ಇದೆ ಕಾಮಕಾಮೇಶ್ವರಿ ಇದೆ ಆಮೇಲೆ ಇಲ್ಲೆಲ್ಲಿ ಶಕ್ತಿ ದೇವತೆಗಳಿದೆ ಅಲ್ಲೆಲ್ಲ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಚಾಮುಂಡಿ ಬೆಟ್ಟದಲ್ಲಿ ಎಂದಿನಂತೆ ಬೆಳಗ್ಗೆ ಮೂರುವರೆಯಿಂದ ಪಾನೀಯ ರುದ್ರಾಭಿಷೇಕ ಪಂಚಾಮೃತ ಅಭಿಷೇಕ ನಾಲ್ಕು ಶುಕ್ರವಾರದಲ್ಲಿ ಕೂಡ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು ಶುಕ್ರವಾರದ ವಿಶೇಷ ಅಂತ ಹೇಳ್ತೀವಿ ಆಷಾಢ ಮಾಸ ಅಂತಕ್ಕಂಥದ್ದು ಕುಟುಂಬ ಸಮೇತರಾಗಿ ಸೇವೆ ಮಾಡೋ ಭಾಗ್ಯ ಸಿಕ್ಕದು ಆಷಾಢ ಮಾಸದಲ್ಲೇ ಅದಕ್ಕೆ ಹೆಚ್ಚು ಜನಸಂಧಿಯಲ್ಲಿ ಸೇರ್ತಕ್ಕಂಥದ್ದು ಚಾಮುಂಡಿ ಬೆಟ್ಟ ಅವ್ರು ಹೇಳ್ದಂಗೆ ಸಾವಿರ ಮೆಟ್ಟಿಲು ಹೊತ್ತಿ ಬಂದರೆ ಸನ್ನಿಧಿ ದೊರಕೋದನ್ನು ಸ್ವಚ್ಛವಾಗಿರ್ತಕ್ಕಂಥದ್ದು ಸಾವಿರ ಮೆಟ್ಟು ಹತ್ತು ಬಂದರೆ ಐದು ನಿಮಿಷಕ್ಕೆ ಬಂದು ಓಟೋಗ್ಡ್ಬೋದು ಕಾಲು ಗಂಟೆಯಲ್ಲಿ ಇಳಿದು ಹೋಗ್ಬೋದು ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಬಿಕ್ಕಿದ್ದು ಶುಕ್ರವಾರದಲ್ಲಿ ನಾಲ್ಕು ಆಷಾಢ ಶುಕ್ರವಾರನು ಲಕ್ಷ್ಮೀ ಅಲಂಕಾರ ಇರ್ತದೆ ಪದೇ ಪದೇ ಬೇರೆ ಯಾವ ಅಲಂಕಾರ ಇರೋಲ್ಲ ಲಕ್ಷ್ಮಿಗೆ ಪ್ರಾಧಾನ್ಯತೆ ಕೊಟ್ಟಿರೋದಿರ್ತಕ್ಕಂಥದ್ದು ಲಕ್ಷ್ಮೀ ಅಲಂಕಾರ ಇರ್ತಕ್ಕಂಥದ್ದು ಬೆಳಗ್ಗೆ ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನ ವ್ಯವಸ್ಥೆ ಮಾಡ್ತೀವಿ ಇವರು ಬಸ್ ಸ್ಟಾಪ್ ಮಾಡಿದಾಗ ಎಷ್ಟೊತ್ತಿಗೆ ಸ್ಟಾಪ್ ಮಾಡ್ತಾರೆ ನೋಡಿಕೊಂಡು ಇಲ್ಲಿ ಯಾರು ಭಕ್ತಾದಿಗಳು ಇರ್ತಾರೋ ಅವರೆಲ್ಲ ದರ್ಶನ ಮಾಡಿಸಿ ಹಾಕ್ಕೊಂಡು ಹೋಗ್ತೀವಿ ಬೆಳಗ್ಗೆ ಹತ್ತುವರೆಗೆ ವರ್ದಂತಿ ಹದಿನೇಳನೇ ತಾರೀಕು ಗುರುವಾರ ಇರ್ತಕ್ಕಂಥದ್ದು ಅವತ್ತು ದೇವಸ್ಥಾನ ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆಗುತ್ತೆ ಜ್ಞಾಪಕ ಇರಲಿ ತಮ್ಗೆಲ್ಲರಿಗೂ ಗುರುವಾರ ಬೆಳಗ್ಗೆ ಹದಿನೇಳನೇ ತಾರೀಕು ದೇವಸ್ಥಾನ ಎಂಟು ಗಂಟೆಗೆ ಓಪನ್ ಆಗುತ್ತೆ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ ವಿಶೇಷವಾಗಿ ಚಿನ್ನತ್ ಪಲ್ಲಕ್ಕಿಲ್ಲಿ ಉತ್ಸವ ಆಗ್ತಕ್ಕಂಥದ್ದು ಅಮ್ಮನವ್ರ ಜನ್ಮೋತ್ಸವ ಅಂತ ಹೇಳಿ ಕರಿತೀವಿ